ತುಮಕೂರು ಲೋಕಸಭಾ ಕ್ಷೇತ್ರದ bjp ಅಭ್ಯರ್ಥಿ ವಿ.ಸೋಮಣ್ಣ ಅವರು ಶಿರಾ ತಾಲೂಕಿನ ಪಟ್ಟನಾಯಕನಹಳ್ಳಿ ಸ್ಫಟಿಕಪುರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷ ಶ್ರೀ ನಂಜಾವಧೂತ ಸ್ವಾಮೀಜಿಯವರನ್ನು ಭೇಟಿ ಮಾಡಿ ಆಶೀರ್ವಾದ ಪಡೆದುಕೊಂಡರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಪ್ರಧಾನಿ ನರೇಂದ್ರ ಮೋದಿಯವರ 10 ವರ್ಷದ ಆಡಳಿತ ದೇಶದ ಜನರಷ್ಟೇ ಅಲ್ಲ, ಇಡೀ ವಿಶ್ವದ ಜನರೇ ಮೆಚ್ಚುವಂತಹ ಆಡಳಿತ ಮಾಡಿದ್ದಾರೆ. ಸದ್ಯ ಈಗ ನಡೆಯುವ ಚುನಾವಣೆ ದೇಶದ ಭವಿಷ್ಯ ನಿರ್ಧರಿಸುವುದರಿಂದ ಮೂರನೇ ಬಾರಿಗೆ ಮೋದಿಯವರನ್ನು ಪ್ರಧಾನಮಂತ್ರಿಯಾಗಿ ಮಾಡಬೇಕೆಂದು ತಿಳಿಸಿದ ಅವರು, ಈ ಸಾರಿ bjp ಗೆಲ್ಲಿಸುವ ಮನಸ್ಸು ಮತದಾರರು ಮಾಡಬೇಕು ಎಂದು ಮನವಿ ಮಾಡಿದರು.
ಈ ರಾಷ್ಟ್ರದ ಅಭಿವೃದ್ಧಿಯ ಚುನಾವಣೆ, ಈ ಚುನಾವಣೆ ಭಾರತ ದೇಶದ ಭವಿಷ್ಯದ ಚುನಾವಣೆ. 500 ವರ್ಷಗಳ ಹಿಂದೆ ಕೆಲವಾರು ಸಮಸ್ಯೆಗಳು ಹಾಗೇ ಇದ್ದು ಅವೆಲ್ಲವನ್ನು ಕೂಡ ಬಗೆಹರಿಸಿ ಈ ದೇಶವನ್ನು ಸರ್ವಾಂಗೀಣ ಅಭಿವೃದ್ಧಿಗೆ ಕೊಂಡೊಯ್ತಾ ಇರ್ತಕ್ಕಂಥ ರಾಷ್ಟ್ರದ ಪ್ರಧಾನಿಗಳಾದ ಸನ್ಮಾನ್ಯ ನರೇಂದ್ರ ಮೋದಿಯವರನ್ನು ಮೂರನೇ ಬಾರಿಗೆ ಜನ ಮತ್ತೊಮ್ಮೆ ಪ್ರಧಾನಿ ಆಗಬೇಕು ಅನ್ನೋ ಬಯಕೆ ಮೇಲೆ ಈ ಚುನಾವಣೆ ನಡೀತಾ ಇದೆ. ಈ ಚುನಾವಣೆಯನ್ನು ಬೇರೆ ಎಲ್ಲ ದೇಶಗಳು ನೋಡ್ತಾ ಇದೆ. ಒಬ್ಬ ರಾಷ್ಟ್ರ ನಾಯಕ ಯಾವ ರೀತಿ ನಡ್ಕೋಬೇಕು ಅನ್ನೋದಕ್ಕೆ ಮೋದಿಯವರ ಬಗ್ಗೆ ಇಡೀ ವಿಶ್ವ ಇವತ್ತು ಕೊಂಡಾಡ್ತಾ ಇದೆ. ಆ ಚುನಾವಣೆ ತುಮಕೂರಲ್ಲ, ಕರ್ನಾಟಕದ 28 ಕ್ಷೇತ್ರ ಅಲ್ಲ, ರಾಷ್ಟ್ರದ 400ಕ್ಕೂ ಮೇಲ್ಪಟ್ಟ ಕ್ಷೇತ್ರಗಳು ಸನ್ಮಾನ್ಯ ಮೋದಿಯವರಿಗೆ ಆಶೀರ್ವಾದ ಮಾಡ್ತಾರೆ.